ಆ ಮಾಹಿತಿ ನಿಮ್ಗೆ ಕೊರತೆ ಇದೆ. ಅಲ್ಲಿ ಏನು ಸಮಸ್ಯೆ ಆಗಿದೆ ಆ ಮಾಹಿತಿ ಕೊರತೆ ಇದೆ. ಸಾಧ್ಯವಾದರೆ ಅಧಿಕಾರಿಗಳ ಹತ್ರ ತಿಳ್ಕೊಳ್ಳಿ.
ಒಂದು ರಾಜಕಾಲುವೆ ಅಂದ್ರೆ ಇಷ್ಟಿರುತ್ತಾ ನೋಡಿ, ಇದು ರಾಜಕಾಲುವೆ. ಇದು ನೋಡಿ, ಇದು ಗ್ರಾಮದಲ್ಲಿ ಇರ್ತಕ್ಕಂಥ ರಾಜಕಾಲುವೆ.
ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ, ಯಾವುದೇ ಬೆದರಿಕೆಗಳಿಗೆ ಬೆದರುವಂತ ವ್ಯಕ್ತಿ ಕೂಡ ಇದ್ರೊಳಗಡೆ ಶಾಮೀಲಾಗಿದ್ರು. ಅವ್ರನ್ನು ಕೂಡ ನಾವೀಗ ಸರಿಪಡಿಸಿ ಬಂದು ಈಗ ಆಶ್ರಯ ಯೋಜನೆ ಬಿಟ್ಟಿರುವಂತ ಜಾಗದಲ್ಲಿ 30 ಅಡಿ ರೋಡ್ ಮಾಡುವಂತ ಅವಶ್ಯಕತೆ ಅವ್ರಿಗೆ ಏನಿದೆ? ಅಲ್ಲಿ ಯೂಸ್ ಆಗ್ತದೆ ಅವ್ರಿಗೆ. 15 ಸೈಟ್ ಇದೆ. ಯಾವುದೇ ಬೆದರಿಕೆಗಳಿಗೆ ಬದರುವಂತ ಮಾತಿಲ್ಲ. ನ್ಯಾಯದ ಪರ ಸದಾ ನಿಲ್ತೀವಿ. ಈ ಊರ
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡನಲ್ಲೂರಹಳ್ಳಿ ಸಮೀಪ ವಿಆರ್ ಟೌನ್ಶಿಪ್ನವರು ನಿರ್ಮಾಣ ಮಾಡಿರುವ ಬಡಾವಣೆಯಲ್ಲಿ ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆಂಬ ವಿಚಾರವಾಗಿ ದಲಿತ ಹೋರಾಟಗಾರರ ವಿರುದ್ಧ ದಲಿತ ಹೋರಾಟಗಾರರನ್ನೇ ಬಂಡವಾಳಶಾಹಿಗಳು ಎತ್ತಿಕಟ್ಟಿದ್ದಾರೆಂದು ಕರ್ನಾಟಕ ಮಹಾಜನಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ MV Manjunath ಅವರು ಆರೋಪ ಮಾಡಿದ್ದಾರೆ. ಈ ಬಡಾವಣೆ ನಿರ್ಮಾಣ ಮಾಡುವವರು ಸರ್ವೆ ನಂಬರ್ 10ರ ಗೋಮಾಳ ಜಮೀನು 5ಕ್ಕೂ ಹೆಚ್ಚು ಎಕರೆ ಇದ್ದು ಇದನ್ನು ಕೂಡ ಒತ್ತುವರಿ ಮಾಡಿದ್ದು ಸರ್ಕಾರಿ ರಸ್ತೆಯನ್ನು ಕೂಡ ಒತ್ತುವರಿ ಮಾಡಿಕೊಂಡಿದ್ದಾರೆ. ಹಾಗೆ 18 ಸ್ಥಳಗಳಲ್ಲಿ ಪಾರ್ಕನ್ನು ತೋರಿಸಿ ನಿಯಮ ಮೀರಿ ಈ ಒಂದು ಬಡಾವಣೆಯನ್ನು ನಿರ್ಮಿಸಿದ್ದು, ಇಲ್ಲಿ ಸೈಟನ್ನು ಖರೀದಿಸುವ ಬಡವರಿಗೆ ಅನ್ಯಾಯ ಆಗಬಾರದು ಎಂಬುದು ನಮ್ಮ ಹೋರಾಟದ ಉದ್ದೇಶವಾಗಿದ್ದು, ಒತ್ತುವರಿಯಾಗಿರುವ ಗೋಮಾಳ ಜಮೀನನ್ನು ಸಾರ್ವಜನಿಕ ಬಳಕೆಗೆ ಇದನ್ನು ತೆರವು ಮಾಡಿಸಬೇಕೆನ್ನುವ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ನಡೆಸುತ್ತಿದ್ದೇವೆ. ಆದರೆ ಬಂಡವಾಳಶಾಹಿಗಾರರು ದಲಿತರ ಮುಖಾಂತರ ದಲಿತರನ್ನೇ ಮಟ್ಟ ಹಾಕಲು ಯತ್ನಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಕರ್ನಾಟಕ ಜನಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ MV Manjunath ಅವರ ಪ್ರಶ್ನೆಯಾಗಿದೆ. ಇನ್ನು ಜಮೀನಿನಲ್ಲಿ ಒತ್ತುವರಿಯಾಗಿರುವ ವಿಚಾರ, ದಾಖಲಾತಿಗಳು ಹಾಗೂ ಹೋರಾಟದ ಬಗ್ಗೆ ಸ್ಥಳೀಯ ನಿವಾಸಿಯಾದ ಬಸವರಾಜು ಸೇರಿದಂತೆ ಕರ್ನಾಟಕ ಮಹಾಜನಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಮಂಜುನಾಥ್ ರವರು ಹೋರಾಟದ ಹಾದಿಯನ್ನ, ದಾಖಲೆಗಳನ್ನು ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ.
ಹೊಸಕೋಟೆ ತಾಲೂಕಿನ ದೊಡ್ಡನಲ್ಲೂರಳ್ಳಿ ಗ್ರಾಮ ಎಂಬ ಗ್ರಾಮದಲ್ಲಿ VR royal township ಈ ಸಂಸ್ಥೆಯವರು ಒಂದು ಲೇಔಟ್ನ ಮಾಡಿರ್ತಾರೆ. ಈ ವಿಚಾರವಾಗಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇದೆ. ಏನಪ್ಪ ಸುದ್ದಿ ಅಂದರೆ, ಸರ್ಕಾರಿ ಜಾಗವನ್ನ, ಗೋಮಾಳ ಜಮೀನು ಮತ್ತೆ ಖರಾಬ್ ಜಾಗವನ್ನ 6ರಿಂದ 8 ಎಕರೆ, ಸರ್ವೆ ನಂಬರ್ 10ರಲ್ಲಿ 6ರಿಂದ 8 ಎಕರೆ ಜಮೀನನ್ನ ಬಳಸ್ಕೊಂಡು ಅನಧಿಕೃತವಾಗಿ ಕೆಲವು ಪರ್ಮಿಷನ್ಸೇ ಇಲ್ಲ, ಹಂಗಾಗಿ ಇಲ್ಲಿ ಸುಮಾರು ಒಂದು 150-200 ಸೈಟ್ಗಳನ್ನು ಮಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗ್ರಾಮಸ್ಥರು ನಮ್ಮ ಕರ್ನಾಟಕ ಮಹಾಜನಸೇನೆಗೆ ಮಾಹಿತಿ ಕೊಟ್ಟಾಗ ನಾವು ಸಂಪೂರ್ಣ ಮಾಹಿತಿಯನ್ನು ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಟ್ಟಿರ್ತೀವಿ. ಈ ರೀತಿ ಒಂದು ಅಕ್ರಮ ಆಗಿದೆ ಇಲ್ಲಿ ಬಡಾವಣೆಯಲ್ಲಿ, ತಾವೆಲ್ಲ ಬಂದು ನೋಡಬೇಕು, ಇಲ್ಲಿ ಆಗಿರುವಂಥ ಒತ್ತುವರಿಯನ್ನ ತೆರವುಗೊಳಿಸಿ ಸರ್ಕಾರದ ಜಾಗ ಸರ್ಕಾರಕ್ಕೆ ಸೇರಬೇಕು ಅಂತೇಳಿ ಒಂದು ಮನವಿ ಕೊಟ್ಟಿದ್ವಿ. ಗ್ರಾಮಸ್ಥರು, ನಮ್ಮ ಸಂಘಟನೆ ಎಲ್ಲ ಒಟ್ಟುಗೂಡಿ ಈ ಒಂದು ಕೆಲಸ ಮಾಡಿದ್ವಿ. ಅದೇ ವಿಚಾರವಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ದಿನಾಂಕ 21/8/2025ರಂದು ಗುರುವಾರ ದಿವಸ ಸಂಬಂಧಪಟ್ಟಂಥವರು RI ಅವರು, VI ಅವರು ಮಾನ್ಯ ದಂಡಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಬಂದು ಇಲ್ಲಿ ಜಾಗಗಳನ್ನ ಅಳತೆ ಮಾಡಿ ಜಾಗಗಳನ್ನ ಗುರುತಿಸಿರ್ತಾರೆ, ಮಾಡಿದ್ದಾರೆ. ಅದೆಲ್ಲ ಕೂಡ ಇವತ್ತು ಕೂಡ ಮಾರ್ಕ್ ಮಾಡಿದ್ದೆ, ಚೆಕ್ ಬಂದಿಯನ್ನು ತೋರಿಸಿದ್ದಾರೆ. ಆ ಒಂದು ವಿಚಾರವಾಗಿ ಗ್ರಾಮದ ಜನಗಳ ಜೊತೆ ನಾವು ಸಂಘಟನೆಯವರು, ಹೋರಾಟಗಾರರು, ಹಲವಾರು ಹೋರಾಟಗಾರರು ಬಂದಿಲ್ಲಿ ಮಾಹಿತಿ ಕೊಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕರೆಸಿ ಸರ್ವೆ ಮಾಡಿಸಿರ್ತೀವಿ, ತಾಲೂಕು ಸರ್ವೇಯರು.
ತಾಲೂಕು ಸರ್ವೇರು.
ಹಾಗಾಗಿ ಒಂದು 5-6 ದಿನಗಳಲ್ಲಿ ರಿಪೋರ್ಟ್ನ ತಗೊಂಡು ತೆರವುಗೊಳಿಸುವಂತ ಕಾರ್ಯಕ್ರಮವನ್ನ ಸರ್ಕಾರಿ ಅಧಿಕಾರಿಗಳು ಕೈಗೊಂಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ದಂಡಾಧಿಕಾರಿಗಳ ಗಮನಕ್ಕೂ ಇದೆ, ಇಲ್ಲಿ ಅಕ್ರಮ ಆಗಿರೋದು ಗೊತ್ತಿದೆ, ಇಲ್ಲಿ ಜನಗಳಿಗೆ ಮೋಸ ಆಗಿರೋದು ಗೊತ್ತಿದೆ, ಇಲ್ಲಿ ಪ್ರತಿಯೊಂದು ಕೂಡ ಬಡಬಗ್ಗರು ತಗೊಳ್ಳುವಂಥದ್ದು ಸೈಟ್ಗಳು. ಇವತ್ತಿನ ದಿವಸ ಬಡಬಗ್ಗರು ಎಲ್ಲ ಒಂದ್ ಹತ್ರ ಚೀಟಿ ಪಾಟಿ ಹಾಕೊಂಡು ಸೈಟ್ಗಳು ತಗೊಳ್ತಾರೆ. ಅವರು ಏನೋ ಲೋನ್ ಏನಾದ್ರು ಮಾಡ್ಕೊಂಡು ಮನೆಗಳು ಕಟ್ಸ್ಕೊಳ್ಳೋ ಅನ್ನೋ ಉದ್ದೇಶಕ್ಕೆ ಮಾಡಿಸ್ತಾರೆ. ಇನ್ನೊಂದು 20 ವರ್ಷಗಳಿಂದ ಆದ್ಮೇಲೆ ಯಾರೋ ಒಬ್ಬ ಅಧಿಕಾರಿಗಳು, ಹೊಸದಾಗಿ ಅಧಿಕಾರಿಗಳು ಬಂದಾಗ ಇಲ್ಲಿ ಸರ್ವೆ ಮಾಡಿ ಇರುವಂತ ರಾಜಕಾಲುವೆಗಳನ್ನ, ಇಲ್ಲಿ ಗೋಮಾಳ ಜಾಗವನ್ನ ತಗೊಂಡು ಅವ್ರ ಹೆಂಡವ್ರು ತಗೊಂಡ್ರೆ ಆ ಬಡವರು ಎಲ್ಲಿ ಹೋಗ್ಬೇಕು? ಆ ಉದ್ದೇಶ ಇಟ್ಕೊಂಡು ಏನಿದೆ ಇಲ್ಲಿ ಸರ್ವೆ ನಂಬರ್ ಅಲ್ಲಿ ಏನಿದೆ ಆ ಸರ್ವೆ ನಂಬರ್ ಅಲ್ಲಿ ನೀವು ಲೇಔಟ್ ಮಾಡ್ಕೊಳ್ಳಿ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಆ ಜಾಗ ಏನಿದೆ ಅದನ್ನ ಒತ್ತುವರಿ ಮಾಡಿರುವಂತದನ್ನ ತೆರವುಗೊಳಿಸಬೇಕು ಅಂತೇಳಿ ನಾವು ಬಲವಾಗಿ ಹೋರಾಟ ಮಾಡಿದ್ವಿ. ಹಾಗಾಗಿ ಸುಮಾರು ಜನ ಅಧಿಕಾರಿಗಳು ಕೂಡ ಇದರೊಳಗಡೆ ಶಾಮೀಲಾಗಿದ್ರು. ಅವ್ರನ್ನು ಕೂಡ ನಾವೀಗ ಸರಿಪಡಿಸಿ ಬಂದು ಈಗ ಸರ್ವೆ ಮಾಡಿಸಿದೀವಿ. ಆ ಮುಂದಿನ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿಯೊಬ್ರು ಗೊತ್ತಿದ್ರು ಕೂಡ ಈ ಒಂದು ಲೇಔಟ್ನ ಮಾಲೀಕರು ನಾವು ಒಂದು ದಲಿತ ಸಮುದಾಯಕ್ಕೆ ಸೇರಿರೋರಾಗಿರೋದ್ರಿಂದ ನಮ್ಮನ್ನ ನಮ್ಮದೇ ಸಮುದಾಯದವರ ಜೊತೆ ನಮ್ಮನ್ನ ತುಳಿಯುವಂತ ಕೆಲಸ ಮಾಡಿಸೋದು, ಯಾರು ನಮ್ಮ ಸಮುದಾಯದವ್ರ ಕಡೆಯಿಂದ ಫೋನ್ಗಳು ಮಾಡಿಸೋದು, ಈ ವಿಚಾರಕ್ಕೆ ನೀವು ಹೋಗ್ಬಾರ್ದು ಅಂತ ಹೇಳೋದು, ಧಮಕಿ ಹಾಕುವಂತ ಕೆಲಸಗಳು ಮಾಡ್ತಾರೆ. ಈ ಧಮಕಿಗಳಿಗೆಲ್ಲ ಎದುರುವಂತ ವ್ಯಕ್ತಿ ನಾನಲ್ಲ. ನ್ಯಾಯದ ಕಾರಣಕ್ಕೂ ನ್ಯಾಯ ಬಿಟ್ಟು ಹೋಗೋರಲ್ಲ, ನ್ಯಾಯಕ್ಕೆ ಭದ್ರಾಗಿ ಕೆಲಸ ಮಾಡೋಂಥವ್ರು. ಆ ಮುಂದಿನ ಭಾಗವಾಗಿ ನಾವು ಸಂಘಟನೆ ಮಾಡ್ಕೊಂಡು ಹಲವಾರು ತಾಲೂಕು ಹಾಗೂ ರಾಜ್ಯಾದ್ಯಂತ ಹಲವಾರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಅದೇ ಒಂದು ಭಾಗವಾಗಿ ಈ ಒಂದು ವಿಚಾರಕ್ಕೆ ಭೇಟಿ ಕೊಟ್ಟಾಗ ಸಂಪೂರ್ಣ ಮಾಹಿತಿ ಪಡ್ಕೊಂಡು ನಾವು ಹೇಳಿದೀವಿ. ಅಂಬರೀಶ್ ಅಂತ ಬಹುಜನ ವಿಕಾಸ ಸಂಘಟನೆಯವರು, ಅವರು ಕೂಡ ನಮ್ಮದೇ ಸಮುದಾಯದ ಲೀಡ್ರು. ಆದ್ರೂ ಅವ್ರು ಬಂದು ಇಲ್ಲಿ ರಿಪೋರ್ಟ್ ಮಾಡಿದ್ದಾರೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ. ನಾನು ಅವ್ರಿಗೊಂದು ಹೇಳಕ್ ಇಷ್ಟಪಡ್ತೀನಿ. ನೋಡಿ ಸ್ವಾಮಿ, ಯಾವುದೇ ಒಂದು ವಿಚಾರಕ್ಕೆ ಹೋಗ್ಬೇಕಾದ್ರೆ ನೀವು ನಮಗಿಂತ ಹಿರಿಯರಿದ್ದೀರಿ, ಹೋರಾಟಗಾರರಿದ್ದೀರಿ, ನಾನು ಕೂಡ ಯಾರು ಅಂತ ನಿಮ್ಗೆ ಗೊತ್ತಿದೆ. ಆ ಮಾಹಿತಿ ನಿಮ್ಗೆ ಕೊರತೆ ಇದೆ, ಅಲ್ಲಿ ಏನು ಸಮಸ್ಯೆ ಆಗಿದೆ ಆ ಮಾಹಿತಿ ಕೊರತೆ ಇದೆ. ಸಾಧ್ಯವಾದ್ರೆ ಅಧಿಕಾರಿಗಳ ಹತ್ರ ತಿಳ್ಕೊಳ್ಳಿ, ಇಲ್ಲ ಗ್ರಾಮಸ್ಥರ ಹತ್ರ ತಿಳ್ಕೊಳ್ಳಿ, ಇಲ್ಲ ನನಗೆ ಒಂದು ಫೋನ್ ಮಾಡಿದ್ರೆ ನಾನು ಅದ್ರ ಪೂರ್ತಿ ಮಾಹಿತಿ ತಮ್ಗೆ ಕೊಡ್ತಾ ಇದ್ದೆ. ಹಾಗಾಗಿ ಏನು ಮಾಹಿತಿ ಇಲ್ಲದೆ ಯಾರೋ ಒಬ್ಬ ಬಿಲ್ಡರು, ಬಂಡವಾಳಶಾಹಿಗಳು ಫೋನ್ ಮಾಡಿ ಹೇಳಿದ ತಕ್ಷಣ ತಾವು ಬಂದಿಲ್ಲಿ ವಿಡಿಯೋ ಸ್ಟೇಟ್ಮೆಂಟ್ ಕೊಡೋದು ಸರಿಯಲ್ಲ. ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಮಾಡುವಂಥದ್ದು ನೀವು ಹಲವಾರು ಹೋರಾಟಗಳು ಮಾಡಿದಿರಿ, ನಮಗೂ ಒಂದು ಹೆಮ್ಮೆ ಇದೆ. ನೀವು ಈ ರೀತಿ ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ನಿಮ್ಗೆ ಈ ಮೂಲಕ ತಿಳಿತಾ ಇರೋ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ಪ್ರತಿಯೊಂದು ವಾಸ್ತವಾಂಶ ಈ ಊರಿನ ಜನಕ್ಕೂ ಗೊತ್ತಿದೆ, ನಮ್ಮ ತಾಲೂಕಿನ ಜನಕ್ಕೆ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಸತ್ಯ ಗೊತ್ತಿದೆ. ಇನ್ನೇನು ಕೆಲವೇ ಒಂದು 5-6 ದಿವಸಗಳಲ್ಲಿ ಇದನ್ನ ಸಂಪೂರ್ಣವಾಗಿ ಏನ್ ಸರ್ವೆ ಮಾಡಿದಾರೆ ಅದನ್ನ ಒತ್ತುವರಿ ಮಾಡೋದನ್ನ ತೆರವುಗೊಳಿಸೋ ಕೆಲಸ ಆಗ್ತದೆ ಅಂತೇಳಿ ಇವರು ನೇರವಾಗಿ ನಮ್ಮನ್ನ ಟಾರ್ಗೆಟ್ ಮಾಡದೆ ಹಿಂದೆಯಿಂದ ಅವ್ರವ್ರ ಸಮುದಾಯಗಳನ್ನ ನಮಗೆ ಬಂದಿರೋ ದುಸ್ಥಿತಿ ಇದೇನೆ.
ಯಾರ್ಯಾರು ಒಬ್ಬ ಧ್ವನಿ, ಯಾರು ಒಬ್ಬ ಹೋರಾಟಗಾರ ಧ್ವನಿ ಎತ್ತಾನೆ, ಅದೇ ಸಮುದಾಯದವರಿಂದ ಅವ್ರನ್ನ ತುಳಿಯುವಂತ ಕೆಲಸ ಮಾಡಿಸುವಂಥದ್ದು ಇದು ಸರಿಯಲ್ಲ. ಅದರಲ್ಲಿ ಈ ಅದೇ ನಮ್ಮದೇ ಸಮುದಾಯದ ಲೀಡ್ರು, ಅರೆ ಯಾರೋ ಒಬ್ಬ ಒಳ್ಳೆ ವ್ಯಕ್ತಿ ಒಂದು ವಿಚಾರ ತಗೊಂಡಿದ್ದಾನೆ, ಆ ವಿಚಾರದಲ್ಲಿ ನ್ಯಾಯ ಇದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅನ್ನೋದು ಜ್ಞಾನ ಇರಬೇಕು ಯಾರೇ ಹೋರಾಟಗಾರರಿಗಾಗ್ಲಿ. ಸಾಧ್ಯವಾದ್ರೆ ಅವ್ರಿಗೆ ಸಪೋರ್ಟ್ ಮಾಡಬೇಕು, ನ್ಯಾಯಪರ ನಿಲ್ಬೇಕು, ಇಲ್ವಾ ಸುಮ್ಮನೆ ಇರ್ಬೇಕು ಅವ್ರ ಪಾಡ್ಗವ್ರು. ಯಾರೋ ಒಬ್ಬ ವ್ಯಕ್ತಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂದ್ರೆ ಕಾಲೆಳೆಯೋ ಕೆಲಸ ಮಾಡಬಾರ್ದು ಯಾರೇ ಆಗ್ಲಿ ಕೂಡ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಅತಿ ಶೀಘ್ರದಲ್ಲಿ ಈ ಒಂದು ತೆರವುಗೊಳಿಸುವಂತ ಕಾರ್ಯಕ್ರಮ ಕೈಗೊಳ್ತಾರೆ. ಅದಕ್ಕೆ ಸಂಪೂರ್ಣ ಮಾಹಿತಿ ನಮಗಿದೆ, ನಮ್ಮ ಹತ್ರ ವಿತ್ ಪ್ರೂಫ್ ಇದೆ, ದಾಖಲೆ ಇದೆ. ಅಧಿಕಾರಿಗಳೇ ಬಂದು, ಸಂಬಂಧಪಟ್ಟ ಅಂತ ಅಧಿಕಾರಿಗಳು ಬಂದು ಜಾಗ ಗುರುತಿಸಿ ಸರ್ವೆ ಮಾಡಿದಾಗ ಆ ಊರು ಗ್ರಾಮಸ್ಥರ ಸಮ್ಮುಖದಲ್ಲಿ ವಿತ್ ಮೀಡಿಯಾ ಸಮ್ಮುಖದಲ್ಲಿ ಏನೂ ಹಗರಣ ಆಗಿಲ್ಲ, ಏನೂ ಆಗಿಲ್ಲ ಅಂತ ಹೇಳ್ತಾರೆ ಇವರು. ಏನಿದೆ ಅವ್ರ ಹತ್ರ? ದಾಖಲೆ ತಗೊಂಬಂದು ತೋರಿಸ್ಬೇಕು. ದಾಖಲೆ ರಹಿತ ಈ ವಿಚಾರವಾಗಿ ಆಗಲಿ, ರಾಜ್ಯಾದ್ಯಂತ ಯಾವುದೇ ವಿಚಾರವಾಗಿ ಆಗಲಿ, ಯಾವುದೇ ಹೋರಾಟಗಾರರಾಗಲಿ ದಾಖಲೆ ರಹಿತ ಯಾರಾದ್ರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದ್ರೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಎಷ್ಟೇ ಜನ ದಿಕ್ ತಪ್ಪಿಸಿದ್ರು ಕೂಡ, ನೀವೆಷ್ಟೇ ಧಮಕಿ ಹಾಕಿದ್ರು ಕೂಡ, ನೀವೆಷ್ಟೇ ಆಸೆ ಆಕಾಂಕ್ಷೆಗಳು ತೋರಿಸಿದ್ರು ಕೂಡ, ನಾವು ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನದಲ್ಲಿ ಕಾನೂನಡಿ ಕೆಲಸ ಮಾಡುವಂಥವ್ರು, ಯಾವುದೇ ರೋಲ್ ಕಾಲ್ ಗಿರಾಕಿಗಳಲ್ಲ. ಕೆಲಸ ಮಾಡ್ತೀವಿ, ಜನ ಸಾಮಾನ್ಯ ಜನಕ್ಕೆ ನಮ್ಮ ನಡೆ ಸಾಮಾನ್ಯ ಜನರ ಕಡೆ ಅಂತ ಘೋಷಣೆ ಇಟ್ಕೊಂಡು ಹೊರಟಿರುವಂತದ್ದು ಸಂಘಟನೆ ನಮ್ದು. ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ಯಾವ ಮಟ್ಟಕ್ಕೆ ಬೇಕಾದ್ರೂ ನಾವು ಹೋರಾಟ ಮಾಡಕ್ಕೆ ರೆಡಿ. ಇನ್ನ ಉಳಿದಂತ ಸರ್ವೆ ನಂಬರ್ 10ರಲ್ಲಿ 24 ಎಕರೆ ಗೋಮಾಳ ಇದೆ. ಇದೇ ಊರಿಗೆ ಸಂಬಂಧಪಟ್ಟಂತ ಬಡಬಗ್ಗರಿಗೆ, ಮನೆ ಇಲ್ದಂತವ್ರಿಗೆ, ವಸತಿ ವ್ಯವಸ್ಥೆ ಇಲ್ದಂತವ್ರಿಗೆ, ಸ್ಕೂಲುಗಳು ಇಲ್ದಂತವ್ರಿಗೆ, ಪ್ರತಿಯೊಬ್ಬರಿಗೂ ಅದೇ ಸರ್ವೆ ನಂಬರ್ 10ರಲ್ಲಿ 24 ಎಕರೆಯಲ್ಲಿ ಶೇಕಡ 50ರಷ್ಟು ಇದೇ ಊರಿನ ಜನಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ನಾನು ಈಗಾಗಲೇ ಮಾನ್ಯ ದಂಡಾಧಿಕಾರಿಗಳ ಹತ್ರ ಮಾತಾಡಿದ್ದೀವಿ, ಲೆಟರ್ ಮುಖಾಂತರ ಕೂಡ ಕೊಟ್ಟಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರಿಗೂ ಸಮಬಾಳು ಸಮಪಾಲು, ಈ ದೇಶದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ನಾಗರಿಕರು ಕೂಡ ಸಮಬಾಳು ಸಮಪಾಲು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಂಘಟನೆ ಮುಂದೆ ನಡೆಸ್ತಾ ಇದ್ದಂಥದ್ದು. ನಾವು ಯಾವುದೇ ಬಂಡವಾಳಶಾಹಿಗಳಿಂದ ಹೋಗಲ್ಲ, ಸತ್ಯದಿಂದ ಇರ್ತೀವಿ. ಸತ್ಯಕ್ಕೋಸ್ಕರ ನಮ್ಮ ಪ್ರಾಣ ಕೊಡೋದಕ್ಕೂ ನಾವು ಸಿದ್ಧ ಇರ್ತೀವಿ ಹೊರತು ಯಾರಿಗೂ ಗುಲಾಮ್ಗಿರಿ ಮಾಡೋದಿಲ್ಲ. ನಾವು ಬಾಬಾ ಸಾಹೇಬರು ಕೊಟ್ಟಿರುವಂತ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ಸಮುದಾಯದವರು, ದಲಿತ ಸಮುದಾಯದವರು ಎಷ್ಟೋ ಜನ ಲೀಡರ್ ಆಗಿದ್ದಾರೆ, ಎಷ್ಟೋ ಜನ ಒಂದು ರಾಜಕಾರಣಿಗಳಾಗಿದ್ದಾರೆ. ಅದೆಲ್ಲ ಸಂವಿಧಾನದ ಅಡಿಯಲ್ಲಿ ಪಡ್ಕೊಂಡಿದ್ದಾರೆ ವಿನಃ ಇವರು ಗುಲಾಮ್ಗಿರಿ ಬಿಟ್ಟಿಲ್ಲ ಕೆಲವರು. ಆ ರೀತಿ ಹೋರಾಟಗಾರ ಯಾವುದೇ ಜಾತಿ ಧರ್ಮ ಯಾವುದೇ ಪಕ್ಷ ಇರಲಿ, ಇಲ್ಲಿ ಪಕ್ಷರಹಿತ, ಜಾತಿ ರಹಿತ, ಧರ್ಮರಹಿತ ನ್ಯಾಯಪರವಾಗಿ ಕೆಲಸ ಮಾಡ್ತಾ ಇದೀವಿ. ಅಲ್ಲಿ ಆಶ್ರಯ ಯೋಜನೆಯಲ್ಲಿ ರೋಡ್ ಮಾಡೋದಕ್ಕೆ ಅವ್ರಿಗೆ ಲೇಔಟ್ ಮಾಲೀಕರಿಗೆ ಸಂಬಂಧ ಏನಿದೆ? ಅವ್ರು ಏನಕ್ಕೆ ಮಾಡ್ತಾರೆ? ಆ ಪಕ್ಕದಲ್ಲಿ ಒಂದು 15 ಸೈಟ್ ಇದೆ. ಆ 15 ಸೈಟ್ಗೆ ಸಂಬಂಧಪಟ್ಟಂಗೆ ಆಶ್ರಯ ಯೋಜನೆಯಲ್ಲಿ ಬಿಟ್ಟಿರುವಂತ 1 ಎಕರೆ ಜಾಗದಲ್ಲಿ 30 ಅಡಿ ರೋಡ್ ಮಾಡಿದ್ದಾರೆ.
ಆಶ್ರಯ ಯೋಜನೆ ಬಿಟ್ಟಿರುವಂತ ಜಾಗದಲ್ಲಿ 30 ಅಡಿ ರೋಡ್ ಮಾಡುವಂತ ಅವಶ್ಯಕತೆ ಅವ್ರಿಗೇನಿದೆ? ಅಲ್ಲಿ ಯೂಸ್ ಆಗ್ತದೆ ಅವ್ರಿಗೆ. 15 ಸೈಟ್ ಇದೆ, ಅವರು ದುಡ್ಡು ಕೊಟ್ಟು ತಗೊಂಡಿರುವಂತ ಸರ್ವೆ ನಂಬರ್ ಅಲ್ಲಿ ಸೈಟ್ ಮಾಡಬೇಕು, ರೋಡ್ ಮಾಡಬೇಕು, ಪಾರ್ಕ್ ತೋರಿಸ್ಬೇಕು. ಇರೋದು ಇಲ್ಲಿ 120 ಸೈಟ್ ಇರ್ಬೋದು, 18 ಪಾರ್ಕ್ ತೋರಿಸಿದ್ದಾರೆ. ಇವ್ರದೇ ಆದಂಥದ್ದು ಸುಮಾರು ಲೇಔಟ್ಗಳು ಭೇಟಿ ಕೊಟ್ಟಿದ್ದೀವಿ ನಾವು ಕೂಡ ಅದೇ ಒಂದು ಬಿಸ್ನೆಸ್ ಅಲ್ಲಿ ಮಾಡಿದೀವಿ. ನಾವು ಕೂಡ ಇರೋದು ಅದೇ ಲೈನಲ್ಲೇನೆ. 18 ಪಾರ್ಕ್ ತೋರಿಸ್ತಾರೆ ಅಂದ್ರೆ ಏನರ್ಥ? ಎಲ್ಲೆಲ್ಲಿ ಗೋಮಾಳ ಇದೆ, ಎಲ್ಲೆಲ್ಲಿ ಖರಾಬ್ ಇದೆ, ಅದನ್ನ ಪಾರ್ಕ್ ತೋರಿಸಿದ್ದಾರೆ, ಅದರಲ್ಲಿ ರೋಡ್ ಮಾಡಿದ್ದಾರೆ, ದುಡ್ಡು ಕೊಟ್ಟು ಕೊಂಡ್ಕೊಂಡಿರುವಂತ ಜಾಗಗಳನ್ನ ಸೈಟ್ಗಳು ಮಾಡಿದ್ದಾರೆ. ಇದೆಲ್ಲ ಕಾನೂನು ಗೊತ್ತಿದೆ, ಕಾನೂನಿನ ಅರಿವಿದೆ, ಕಾನೂನಿನ ಮೇಲೆ ಗೌರವ ಇದೆ. ಈ ಊರಿಗೆ ಅನಾಥರಿಗೆ, ಮನೆಗಳಿಲ್ದಂಥವ್ರಿಗೆ, ಮುಂದಿನ ಪೀಳಿಗೆಗೆ ಊರು ದೊಡ್ಡದಾಗ್ತಾ ಹೋಗ್ತದೆ, ಜಾಗ ದೊಡ್ಡದಾಗಲ್ಲ, ಜನ ಜಾಸ್ತಿ ಆಗ್ತಾ ಹೋಗ್ತಾರೆ. ಆ ಒಂದು ಪೀಳಿಗೆಗೆ ಮನೆಗಳಿಲ್ದಂಥವ್ರಿಗೆ ಮನೆ ವ್ಯವಸ್ಥೆ ಮಾಡುವಂಥ ಕೆಲಸ ಸರ್ಕಾರದಡಿಯಲ್ಲಿ ಮಾಡಿಸ್ತೀವಿ. ಇವರು ಬಂದು ಆರೋಪ ಮಾಡ್ಬೇಕಂದ್ರೆ ವಿತ್ ದಾಖಲೆ ಬೇಕು, ಇಲ್ವಾ ಗ್ರಾಮಸ್ಥರು ಇರ್ಬೇಕಿಲ್ಲಿ. ಇಲ್ಲಿ ಅನ್ಯಾಯ ಆಗಿಲ್ಲ, ಏನೂ ಆಗಿಲ್ಲ, ಯಾರೋ ಬಂದು ಸುಳ್ಳು ಮಾಹಿತಿ ಕೊಡ್ತಾ ಇದಾರೆ ಅಂತೇಳಿ ಗ್ರಾಮಸ್ಥರು ಬರ್ಬೇಕಿಲ್ಲಿ. ಇಲ್ಲ ದಾಖಲೆ ಇರಬೇಕು, ಇಲ್ಲ ಅಧಿಕಾರಿಗಳಿರ್ಬೇಕು. ಇದು ಯಾವುದೂ ಇಲ್ಲದೆ ಅವ್ರು ಯಾರೋ ಹೇಳಿದ್ರು ಅಂದಿದ ತಕ್ಷಣ ಬಂದ್ಬಿಟ್ಟು ಒಂದು ಮೇಲೆ ಸತ್ಯ ಏನು, ನಾವೇನ್ ಮಾಡಿದ್ರೆ ಅನ್ನೋ ಅರಿವಾಗ್ತದೆ ಅವ್ರಿಗೂ ಕೂಡ. ಯಾರು ಬಂದು ಮಾತಾಡಿದ ಅಂಬರೀಷ್ ಅನ್ನೋರು ನಮ್ಮ ಬ್ರದರ್ ಅವರು, ಅವ್ರಿಗೂ ಅರ್ಥ ಆಗ್ತದೆ. ಕಾನೂನಿನ ರೀತಿ ಉತ್ತರ ಕೊಡೋಂಥ ಟೈಮ್ ಬಂದ್ರೆ ಅದು ಕೂಡ ನಾವು ಕೊಡಕ್ಕೆ ಸಿದ್ಧ ಇದ್ದೀವಿ. ರಹಿತ ಆರೋಪ ಮಾಡಿದವ್ರಿಗೆ ಕಾನೂನಿನ ರೀತಿ ನಾವು ಬುದ್ಧಿ ಕಲ್ಸೋದಕ್ಕೆ ರೆಡಿ ಇದೀವಿ. ಆಲ್ರೆಡಿ ನಾವು ದೂರು ಕೊಡಕ್ಕೆ ಸಿದ್ಧ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಪ್ರತಿಫಲ ಅವರು ಅನುಭವಿಸ್ತಿರ್ತಾರೆ.
ಇದುವರೆಗೂ ಎಷ್ಟೋ ಜನ ಕಳ್ಳರು ನೋಡಿರ್ತೀರಿ, ಭೂಗಳ್ಳರನ್ನ. ಈ ಲೇಔಟಲ್ಲೂ ಸಹ ಭೂಗಳ್ಳರು ಇದ್ದಾರೆ, ಅದರಲ್ಲೂ ನಮ್ಮೂರವರು ಇದ್ದಾರೆ. ನಾನು ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ, ಆಯಿತಾ? ಸರ್ಕಾರಿ ಗೋಮಾಳ ಏನಿದೆಯೋ ಅದು ಉಳಿಕೆ ಮಾಡೋದಕ್ಕೋಸ್ಕರ, ಉಳಿಸಿ ಮುಂದಿನ ಪೀಳಿಗೆಗೆ ನಮ್ಮೂರು ಗ್ರಾಮಸ್ಥರಿಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾವ ಬೆದರಿಕೆಗಳು ಜನ ಬೆದರ್ಕೋಬೇಡಿ, ಆಯಿತಾ? ಇನ್ನೊಂದು ಆಮಿಷಗಳಿಗೂ ನೀವು ತಲೆ ಕೆಡಿಸ್ಕೋಬೇಡಿ. ಕಾನೂನು ಇದೆ, ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಗೆ ಇದರಲ್ಲಿ ಯಶಸ್ಸು ಸಿಗುತ್ತೆ. ಎಲ್ಲರೂ ಇದಕ್ಕೆ ಸಹಕರಿಸ್ಬೇಕಂತ ತಮ್ಮಲ್ಲಿ ವಿನಂತಿ. ನಾವು ಇದೇ ಗ್ರಾಮದ ನಿವಾಸಿಯಾಗಿರ್ತೀವಿ. ದಿನಾಂಕ 21/8/2025 ಗುರುವಾರ ಏನಿದೆಯೋ ಒಂದು 5 ದಿನ ಹಿಂದೆ ಶ್ರೀಯುತರಾಗಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯ ಮಹಾಜನ ಸೇನೆ ಅವರ ಸಂಘಟನೆ ಮುಖಾಂತರ, ದೊಡ್ಡನಲ್ಲೂರಳ್ಳಿ ಗ್ರಾಮಸ್ಥರ ಮುಖಾಂತರ, ಮತ್ತು ತಾಲೂಕು
RIVI
ಸರ್ವೇಯರ್ನ ಕರೆಸ್ಕೊಂಡು ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಜಡಿಗೇನಹಳ್ಳಿ ಹೋಬಳಿ RI ಮತ್ತು VI ಮುಖಾಂತರ ಮತ್ತು ಮೀಡಿಯಾ ಮಾಧ್ಯಮದವರ ಮುಖಾಂತರ ನಾವು ಈ ಸರ್ವೆ ನಂಬರ್ 10ರಲ್ಲಿ ಏನಿದೆ ಗೋಮಾಳ ಒತ್ತುವರಿ ಏನು ಮಾಡಿದ್ದಾರೆ ಡೆವಲಪರ್ ಸರ್ನವರು, ಅದನ್ನು ತೆರವಿಗೆ ಆದೇಶ ಮಾಡಿದ್ವಿ. ಅವರು ಆ ಡೇಟಿಗೆ ಬಂದು 21ನೇ ತಾರೀಕು ಡೇಟಿಗೆ ಬಂದು ನಮಗೆ ಸರ್ವೆ ಮಾಡಿದ್ದಾರೆ. ಎಲ್ಲ ಕಡೆ ಸರ್ವೆ ಮಾಡಿ ಒತ್ತುವರಿ ಎಷ್ಟಾಗಿದೆ, ಅದರದ್ದು ಏನು ಎಲ್ಲೆಲ್ಲಿ ಏನೇನು ಮಾರ್ಕ್ ಮಾಡಬೇಕು ಎಲ್ಲ ಮಾಡಿದ್ದಾರೆ. ಮತ್ತು ಅವ್ರು ಇನ್ನೊಂದು 4ರಿಂದ 5 ದಿನದ ಒಳಗಡೆ ನಮಗೆ ಒಂದು ಅದರ ರಿಪೋರ್ಟು ಸಹ ಕೊಡ್ತಾರೆ. ಮತ್ತು ತೆರವೆಗೆ ಅವರು ಆರ್ಡ್ರ್ ಮಾಡ್ತಾರೆ. ನಾವು ಅದು ಆ ದಿನಾಂಕ ಏನಿದೆ ಅದು ನಾವು ಮುಖಾಂತರ ಜನಗಳಿಗೆ ಗೊತ್ತಾಗೋ ಥರ ಗ್ರಾಮಸ್ಥರ ಮುಖಾಂತರ ನಾವು ತೆರವುಗೊಳಿಸ್ತೀವಿ. ಇದಕ್ಕೋಸ್ಕರ ಇದರಿಂದ ಈ ರಾಜಧಾನಿ ಚಾನಲ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಮಂಜುನಾಥನವ್ರು ಏನಿದ್ದಾರೋ ಅವರು ಸಮ್ಮುಖದಲ್ಲಿ ಬಂದಿರತಕ್ಕಂಥ DM Ambareesh ಅನ್ನೋರು ಬಹುಜನ ವಿಕಾಸ ಸಂಘಟನೆಯವರು, ಅವ್ರಿಗೆ ಮಾಹಿತಿ ಕೊರತೆ ಇದೆ. ಒಂದು ಫಸ್ಟ್ ಆಫ್ ಆಲ್ ಅವ್ರಿಗೆ ಇಲ್ಲಿ ದೊಡ್ಡನಲ್ಲೂರಲ್ಲಿ ಗ್ರಾಮದಲ್ಲಿ ಸರ್ವೆ ನಂಬರ್ 10ರಲ್ಲಿ ಜಮೀನು ಎಷ್ಟಿದೆ, ಇದರಲ್ಲಿ ಗೋಮಾಳ ಏನು, ಸರ್ಕಾರಿ ಖರಾಬಿ ಏನು, ಯಾರು ಸರ್ವೆ ನಂಬರ್ ಅನ್ನೋದು ಅವ್ರದ್ದು ಮಾಹಿತಿ ಇಲ್ಲ. ಈಗ ನಾವೇನಿದ್ದೀವಿ ಈ ಒಂದು ಪ್ಲೇಸು, ಇದರಲ್ಲೇ ಈಗ ಇವರು ಮಾಡಿದಾರಲ್ಲ ಡೆವಲಪರ್ಸ್ ಎಂಟ್ರೆನ್ಸೇ, ಇದು ಪೂರ್ತಿ ಗೋಮಾಳ ಜಾಗ ಆಗಿರುತ್ತೆ. ಆಲ್ರೆಡಿ ಸರ್ವೆ ಮಾಡಿ ಸ್ಕೆಚ್ ಆಗಿದೆ, ಆಯಿತಾ. ಈಗ ನಾವು ಓಡಾಡ್ತಕ್ಕಂಥ ಈ ಜಾಗ ಏನಿದೆಯಾ ಇದು ಪೂರ್ತಿ 40 ಅಡಿ ಜಾಗನೂ ಬಂದು ಗೋಮಾಳದಲ್ಲೇ ಮಾಡಿರ್ತಾರೆ. ಅವರು ಖರೀದಿ ಮಾಡ್ತಕ್ಕಂಥ ಯಾವುದೇ ಜಾಗದಲ್ಲಿ ಅವ್ರು ರೋಡ್ ಮಾಡಿಲ್ಲ. 1 ಎಕರೆ 1 ಗುಂಟೆ ಆಶ್ರಯ ಯೋಜನೆಗೆ ಸರ್ಕಾರ ನಮಗೆ ನಿಗದಿ ಮಾಡಿದೆ. ಅದರಲ್ಲೂ ಸಹ 30 ಅಡಿ ಅವರು ರಸ್ತೆ ಮಾಡಿರ್ತಾರೆ. ಅದು ಅವರ ಅನುಕೂಲಕ್ಕೋಸ್ಕರ ಮಾಡಿರೋ ವಿನಃ ಆಶ್ರಯ ಯೋಜನೆ ಅನುಕೂಲಕ್ಕಲ್ಲ. ಇನ್ನೊಂದು ಮುಖ್ಯವಾದ ಅಂಶ ಏನಂದರೆ, ಸರ್ಕಾರಿ ರಾಜಕಾಲುವೆಗಳು ಏನಿದೆಯೋ ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಅಂಬರೀಷ್ ಅವರು ಬೆಪ್ಪರ್ ಝೋನ್ ಅನ್ನೋದು ಕ್ಲಿಯರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. 30 ಅಡಿ ಕಾಲುವೆ ಇರಬೇಕು, ಅದ್ರ ಬಿಟ್ಟು 30 ಅಡಿ ಬೆಪ್ಪರ್ ಝೋನ್ ಕ್ಲಿಯರ್ ಕಟ್ ಕೊಡಬೇಕು. ಯಾವುದೇ ಅಂಶ ಅದರಲ್ಲಿ ಇಲ್ಲ. 3 ಅಡಿ ಕಾಲುವೆ ಮಾಡಿದ್ದಾರೆ. ಎಲ್ಲ ರಾಜಕಾಲುವೆಗಳನ್ನ ಅವರು ಮುಚ್ಕೊಂಡು 3 ಅಡಿ ಕಾಲುವೆ ಮಾಡಿದ್ದಾರೆ. 3 ಅಡಿ ಕಾಲುವೆಯಿಂದ ಈ ಒಂದು 24 ಎಕರೆ ಜಮೀನಲ್ಲಿ ಹೋಗ್ತಕ್ಕಂಥ ನೀರು ಎಲ್ಲಿ ಹೋಗಬೇಕು? ನಾಳೆ ದಿವಸ ಇದು ಯಾರಿಗೆ ತೊಂದರೆ ಆಗುತ್ತೆ? ಈಗ ಈ ದೊಡ್ಡನಲ್ಲೂರಲ್ಲಿ ಗ್ರಾಮಸ್ಥರಿಗೆ ತೊಂದರೆ ಆಗುತ್ತೆ ವಿನಃ ಯಾವುದೇ ಡೆವಲಪರ್ಸ್ ಅವ್ರಿಗೆ ಏನು ತೊಂದರೆ ಆಗೋದಿಲ್ಲ. ಒಂದು ಮತ್ತೆ ಇನ್ನೊಂದು ಅಂಶ ಏನಂದರೆ, ಈಗ ಎಲ್ಲ ಕಡೆನೂ ನೀವು ಲೀಗಲ್ ಆಗಿ ದಾರಿಗಳು ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ, ಏನು ದಾಖಲಾತಿ ತೊಗೊಂಬಂದಿದ್ರಿ ನೀವು? ಎಷ್ಟು ಜನ ಗ್ರಾಮಸ್ಥರನ್ನ ಕರ್ಕೊಂಬಂದಿದ್ರಿ, ಯಾವ ಅಧಿಕಾರಿನ ಕರ್ಕೊಂಬಂದಿದ್ರಿ ಹೇಳ್ರಿ ನೀವು. ಸುಮ್ಮನೆ ಸುಖ ಸುಮ್ಮನೆ ನೀವು ಜನಗಳನ್ನ ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡಬಾರ್ದು. ಯಾಕಂದ್ರೆ ನೀವು ಒಬ್ಬ ಹೋರಾಟಗಾರ ಅಂತ ಹೇಳ್ತಾ ಇದ್ರಿ. ಹೋರಾಟಗಾರ ಅಂದರೆ ಫಸ್ಟ್ ಆಫ್ ಆಲ್ ನಿಮ್ಗೆ ಏನಂತಾನೆ ಗೊತ್ತಿಲ್ಲ. ಹೋರಾಟಗಾರ ಅಂದರೆ ಒಬ್ಬರೇ ಬಂದು ಹೋರಾಟ ಮಾಡೋದಲ್ಲ ರೀ. ಇಲ್ಲಿ ಏನು ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರ ಏನು ಕೊಡಿಸ್ಬೇಕು, ಯಾವ ಅಧಿಕಾರಿನ ಕರ್ಕೊಂಬಂದು ನೀವು ಯಾರ ಮುಖಾಂತರ ನೀವು ಇಲ್ಲಿ ನೀವು ಏನು ಮಾಡಿದ್ದೀರಿ ಹೇಳ್ತಾ ಇದ್ದೀರಿ, ನೀವು ಎಲ್ಲ ಕ್ಲಿಯರ್ ಆಗಿದೆ ಅಂತ ದಾಖಲಾತಿ ಸಬ್ಮಿಟ್ಮೆಂಟ್ ಮಾಡಿ ಕರ್ಕೊಬನ್ನಿ ಅಧಿಕಾರಿಗಳನ್ನ. ತೆರವುಗೊಳಿಸಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಮತ್ತೆ ನೀವು ಏನು ಇಲ್ಲಿ ಹಗರಣ ನಡೆದಿಲ್ಲ ಅನ್ನೋ ವಿಚಾರ ನಿಮ್ಮ ಹತ್ರ ಮಾಹಿತಿ ಇದ್ದರೆ ನಾವೆಲ್ಲ ಏನು ಬಂದು ಮಾಡಬೇಕಾಗಿತ್ತು ಇಲ್ಲಿ? ನೀವೇ ಮಾಡ್ಬೋದಾಗಿತ್ತಲ್ಲ. ದಯವಿಟ್ಟು ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ನೀವು ದೊಡ್ಡೋರಿದ್ದೀರಿ, ಯಾವುದೇ ಮಾಹಿತಿನ ಕರೆಕ್ಟಾಗಿ ತಿಳ್ಕೊಂಡು ಅದನ್ನ ನೀವು ಮುಂದೆ ಒರೆಸ್ಬೇಕು. ದಯವಿಟ್ಟು ಈ ಥರ ತಪ್ಪು ಹೇಳಿಕೆ ಕೊಟ್ಟು ಜನಗಳನ್ನ ನೀವು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬಾರ್ದು.